ನನ್ನ ಹೆಸರಲ್ಲಿ ನಕಲಿ ಫೇಸ್ಬುಕ್ ಖಾತೆ ಮಾಡಿದವ ಬಂಧನ ಎಸ್ಪಿ. ಬೆಳಗಾವಿ ಜಿಲ್ಲಾ ಎಸ್ಪಿ ನಕಲಿ ಫೇಸ್ಬುಕ್ ಸೃಷ್ಟಿ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಮೋಸ ಮಾಡಿದ ರಾಜಸ್ಥಾನ ಮೂಲದ ವ್ಯಕ್ತಿಯ ವಿರುದ್ಧ ತನಿಖೆ ನಡೀತಾ ಇದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಶಂಕರ್ ಗುಳೇದ್ ಹೇಳಿದ್ದಾರೆ. ಗುರುವಾರ ಬೆಳಗಾವಿಯಲ್ಲಿ ಮಾತನಾಡಿದರು. ವೈಯಕ್ತಿಕವಾಗಿ ನನ್ನ ಜನ್ಮದಿನ ಎಂದು ಫೇಸ್ಬುಕ್ನಲ್ಲಿ ಬರೆದುಕೊಂಡು ಲಕ್ಷಾಂತರ ರೂಪಾಯಿ ಫರ್ನಿಚರ್ ಕೇವಲ ತೊಂಬತ್ತು ಸಾವಿರ ಕೊಡ್ತೀನಿ ಅಂತ ಮೋಸ ಮಾಡಿದ್ದಾನೆ ಎಂದಿದ್ದಾರೆ.
ದಿವಸ ಇವತ್ತು ನನ್ನ ಬರ್ತಡೇ ಅಂತ ಹೇಳಿ ಸ್ವಯಂ ಪೋಸ್ಟ್ ಮಾಡಿಕೊಂಡು, ಯಾವಾಗ ಜನರು ಅವರಿಗೆ ಪರ್ಸ್ನಲ್ ಆಗಿ ಫೇಸ್ಬುಕ್ಕಲ್ಲಿ ಬರ್ತ್ಡೇಗೆ ವಿಶಸ್ ಕಳ್ಸೋಕ್ಕೆ ಶುರು ಮಾಡಿದ್ರು, ಆ ರೀತಿ ಪರ್ಸ್ನಲ್ ಆಗಿ ಯಾರು ವಿಶಸ್ಸನ್ನು <clears throat> ಕಳಿಸಿದ್ರು ಆ ವ್ಯಕ್ತಿಗಳಿಗೆ ಟಾರ್ಗೆಟ್ ಮಾಡಿಕೊಂಡು ಈ fake book fake account create ಮಾಡಿದಂಥ ವ್ಯಕ್ತಿ ನನ್ನ ಗೆಳೆಯ ಒಬ್ಬ ಸಿ ಆರ್ ಪಿ ಎಫ್ ಅಲ್ಲಿ ಆಫೀಸರ್ ಇದ್ದಾನೆ ಬೆಂಗಳೂರಲ್ಲಿ. ಅವನು ಇತ್ತೀಚೆಗೆ ಬೆಂಗಳೂರಿಂದ ಹೊರಗಡೆ ಟ್ರಾನ್ಸ್ಫರ್ ಆಗಿದ್ದಾನೆ. ಅವನ ಹತ್ರ ಸುಮಾರು ಒಳ್ಳೆ ಒಳ್ಳೆ ಫರ್ನಿಚರ್ಸು ಮತ್ತು ಇಲೆಕ್ಟ್ರಾನಿಕ್ ಗೂಡ್ಸ್ ಐಟಮ್ಸ್ಗಳು, ವಿಶೇಷವಾಗಿ ಈ ಫ್ರಿಜ್ಜು, ಎ ಸಿ, ಫ್ಯಾನ್ಗಳು ಮತ್ತು ಒಳ್ಳೊಳ್ಳೆ ಫರ್ನಿಚರ್ಗಳದ ಫೋಟೋ ಹಾಕ್ಬಿಟ್ಟು ಇದರ ಮಾರ್ಕೆಟ್ನ ಮೌಲ್ಯ ಸುಮಾರು ಹನ್ನೆರಡು ಲಕ್ಷ ಆಗುತ್ತೆ. ಆದರೆ ನನಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ನನಗೆ ಇದು ಟ್ರಾನ್ಸ್ಫರ್ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ನೀವು ನಮ್ಮ ಎಸ್ ಪಿ ಸಾಹೇಬ್ರು ಒಳ್ಳೆ ಫ್ರೆಂಡ್ ಇರೋದ್ರಿಂದ ನಿಮಗೆ.
ನ್ಯೂಸ್ ನೈಂಟಿ ಕನ್ನಡ ಸುದ್ದಿ ವಾಹಿನಿಯ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.